Hi guys, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಮೊನ್ನೆ ನಮ್ಮ ತಂಗಿ ಮದುವೆಗೆ ಹೋಗಿದ್ವಿ. ಸೊ ಅಲ್ಲೇ ಹತ್ರದಲ್ಲಿ ತಮಿಳ್ನಾಡಲ್ಲಿರುವ ನೂರೊಂದು ಸ್ವಾಮಿ ಬೆಟ್ಟ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಬಂದ್ಬಿಟ್ಟು ತಮಿಳ್ನಾಡಲ್ಲಿರೋದು.
ಹಾಯ್ ಫ್ರೆಂಡ್ಸ್ ಅಲ್ಲಿ
ನಾನು ನಾವು ಬಂದಾಗ ಹೊಲ ತುಂಬಿದ್ರು ಏನೋ.
ನಿಮ್ಮ ಮಮ್ಮಿ ತೆಗಿಯಕ್ಕ ನಿಮ್ಗೆ
ನಾವು ಚೆನ್ನಾಗಿ ಕಾಣಿಸ್ತದೆ.
ಅಲ್ಲೋಡವಲ್ಲಿ.
ನಾನು ಬರ್ಬೇಕೇನೆ? ಹಾಯ್ ಫ್ರೆಂಡ್ಸ್ ಅಂತ ಯಾಕೆ?
ಹೇಳು, ಎಲ್ಲಿಗೆ ಬಂದೀವಿ ಅಂತ.
ಹಾಯ್ ಫ್ರೇ ಹಾಂ, ಬೇಡ ಬೇಡ, ಹಂಗಂಗೆ ಹೇಳ್ಬಿಡ್ತೀನಿ.
ಏ
ಏನೋ ಕರೆ ಹಿಂಗೆ
ಹ್ಞೂ
ಬಿಟ್ಲೆ.
ಹಾಯ್ ಫ್ರೆಂಡ್ಸ್.
ಅವನ ಅವನು ಫೋಟೋ ಹಾಕ್ ಮಗ. ಇಲ್ಲ, ಏನಿಲ್ಲ, ಎಳ್ನೀರದಲ್ಲ, ಎಣ್ಣೆನೇ ಹಾಕೊಂಗಿಲ್ಲ, ಅದು ಹಾಕ್ಬಿಟ್ರೆ ದೀಪ ಉರ್ದ್ಬಿಡುತ್ತೆ ಹಂಗೆ.
ಕಾಣಿಸ್ತಾನೆ ಇಲ್ಲ.
ಬೆಟ್ಟ.
ಹಾಯ್ ಫ್ರೆಂಡ್ಸ್, ನಾವು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ ಫ್ರೆಂಡ್ಸ್?
ನೂರನ್ ಸ್ವಾಮಿ ಬೆಟ್ಟಕ್ಕೆ.
ನೂರೊಂದು ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಅಲ್ಲಿ ವಿಶೇಷ ಏನು ಗೊತ್ತಾ ಫ್ರೆಂಡ್ಸ್? ಅಲ್ಲಿ ಎಲ್ಲ ಎಣ್ಣೆ ಹಾಕಿ ದೀಪ ಹಚ್ಚುತ್ತಾರೆ. ಬಟ್ ಇಲ್ಲಿ ಏನು ಗೊತ್ತಾ, ಎಳ್ನೀರಲ್ಲೇ ದೀಪ ಹಚ್ಚುತ್ತಾರೆ. ಬನ್ನಿ ತೋರಿಸ್ತೀವಿ, ಬರ.
ಇವು ಬರ್ತೀನಿ ಉಣ್ಣೋದು.
ನಾವು ನಮ್ಮ ತಂಗಿ ಮದುವೆ ಮುಗಿಸ್ಕೊಂಡು ಸರಿ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲೇ ಹತ್ರ ಇದೆ ತಮಿಳ್ನಾಡಲ್ಲಿ ಅಂತೇಳ್ಬಿಟ್ಟು ಬಂದ್ವಿ. ಅಲ್ಲಿ ಸಂಡೇ ಟೈಮಲ್ಲಿ ಫುಲ್ ರಶ್ ಇರುತ್ತಂತೆ. ನಾವು ಹೋಗಿದ್ದು ಆ್ಯಕ್ಚುಲಿ ಸಂಡೇನೆ. ಬಟ್ ಏನಂದರೆ ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡಿದ್ರೆ ಅವ್ರ ಅರ್ಚಕರು ಬರೋದಂತೆ, ಇಲ್ಲಾಂದರೆ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ನಾವು ಹೋದ್ಮೇಲೆ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸರಿ ಅಂದ್ಬಿಟ್ಟು ಫೋನ್ ಮಾಡಿದ್ವಿ, ಆಮೇಲೆ ಬಂದರು. ಇಲ್ಲಿ ಏನಪ್ಪ ವಿಶೇಷತೆ ಅಂದರೆ ಅದು ನಂಬಕ್ಕೂ ಆಗಲ್ಲ. ಮನೇಲಿ ದೀಪ ಹಚ್ಬೇಕಂದ್ರೆ ಸ್ವಲ್ಪ ನೀರು ಬಿದ್ರೂ ಅದು ದೀಪ ಅಂಟಲ್ಲ. ಅಂಥದ್ರಲ್ಲಿ ಈ ದೇವಸ್ಥಾನದಲ್ಲಿ ಎಳ್ನೀರಲ್ಲಿ ದೀಪ ಉರಿಯುತ್ತೆ ಅಂದರೆ ತುಂಬ ಪವಾಡನೇ ಇದೆ. ನಾನು ಟಿ ವಿಲೆಲ್ಲನೂ ನೋಡಿದ್ದೆ, ಬಟ್ ರಿಯಲಾಗಿ ನೋಡಬೇಕು ಅಂತ ಆಸೆ ಇತ್ತು. ಇದು ನಮ್ಮೂರಿಂದ ಹತ್ರನೇ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ದೇವರು ಇವತ್ತು ಕರ್ಸ್ಕೊಂಡ ಅಂತ ಅನಿಸುತ್ತೆ, ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ.
ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಎಳ್ನೀರು ಸ್ವಾಮಿಯರ್ ಕಡೆ ಕೊಟ್ಟ, ಅವ್ರು ಲೋಟಕ್ಕೆ ಹಾಕೊಂಡ್ರು. ಹೇಳೋದನ್ನ ನಾನು ಹೇಳ್ತಾ ಇದ್ದೀನಿ.
ನಾನು ಹೇಳಲ್ಲ ಹಂಗೆ.
ನೋಡಿ ಫ್ರೆಂಡ್ಸ್.
ನಾವು ತಂದಿರೋ ಎಳ್ನೀರನ್ನ ಕೊಟ್ಟರೆ ಅವರು ಲೋಟಕ್ಕೆ ಬಗ್ಗಿಸ್ಕೊತಾರೆ. ಮತ್ತು ಆ ಎಳ್ನೀರನ್ನ ಒಂದು ಲೋಟದಲ್ಲಿ ಇಟ್ಬಿಟ್ಟು ಫಸ್ಟ್ ಪೂಜೆ ಮಾಡ್ತಾರೆ. ಯಾಕಂದರೆ ಯಾವುದೇ ವಿಘ್ನಗಳಾಗಬಾರ್ದು ಅಂತೇಳ್ಬಿಟ್ಟು ಅದಕ್ಕೆ ಪೂಜೆ ಮಾಡಿಬಿಟ್ಟು ಮತ್ತೆ ಆ ಲೋಟದಲ್ಲಿರೋ ಎಳ್ನೀರನ್ನ ದೀಪಕ್ಕೆ ಹಾಕ್ಬಿಟ್ಟು ಆಮೇಲೆ ದೀಪ ಹಚ್ತಾರೆ. ಅದು ಎಷ್ಟು ಚೆನ್ನಾಗಿ ಉರಿಯುತ್ತೆ ಅಂತಂದರೆ ನೀವೇ ನೋಡಿ, ನಂಬಕ್ಕೂ ಆಗಲ್ಲ ಎಳ್ನೀರಲ್ಲಿ ದೀಪ ಉರಿಯುತ್ತೆ ಅಂತಂದರೆ. ಹೇಳ್ಬೇಕಂದ್ರೆ ಇದೆಲ್ಲನೂ ಸೃಷ್ಟಿಕರ್ತ ದೇವ್ರ ಪವಾಡನೇ ಅಲ್ವಾ. ಮನೇಲೆ ನಾವೇ ಒಂದು ದೀಪ ಹಚ್ಬೇಕಾದ್ರೆ ಸ್ವಲ್ಪ ಏನಾದರೂ ಯಾವ್ದು ಕೈಲಿ ಬತ್ತಿ ಏನಾದರೂ ಇಟ್ಬಿಟ್ರೆ ಅದು ಅಂಟೋದೇ ಇಲ್ಲ. ಅಂಥದ್ರಲ್ಲಿ ಎಳ್ನೀರಲ್ಲಿ ದೀಪ ಅಲ್ಲೇನೇ ಬತ್ತಿ ಎಲ್ಲನೂ ಹೊಸ್ದಾಗಿ ಇಡ್ತಾರೆ ಅವರೇನೇ ದೀಪಕ್ಕೆ. ಹಿಡ್ಕೊಳ್ಳೋಕೋಸಿ ಝೂಮ್ ಮಾಡಬೇಡ. ಅಲ್ಲಿ ಅಲ್ಲಿ ಕೆಳಗಡೆ
ಅಂಟಿಸಿ ಬಸವಂತ ಗುಡಿ ಸದ್ಯ ದಾರಿ ಕೊಟ್ಬಿಟ್ಟು.
ಬಸವಂತ.
ನೂರ ನೂರ ನೂರೊಂದನೇ ಅಂತ ಹೇಳಿ ಸರ್, ಚೆನ್ನಾಗಿರುತ್ತೆ ವಯಸ್ಸು.
ಗೋವಿಂದ ದೇವ್ರಿಗೆ, ಗೋವಿಂದ ದೇವರು ಬೆಟ್ಟಕ್ಕೆ.
ಅದು ಮನೇಲಿ
ಎಲ್ಲ ಸೇಮ್ ಅಪ್ಪನೇ. ಕರೆಂಟು ಊರಿಂದ ಎಳ್ದಿದ್ದೀರಾ ಇಲ್ಲಿಗೆ? ಕಂಬ ಇದೆ.
ಒಂದು ಊರು ನೂರನ್ ಸ್ವಾಮಿ ಬೆಟ್ಟ ಅಂತ ಹೇಳ್ಬಿಟ್ಟು ಅಲ್ಲಿರೋದು. ನಾವು ಪೂಜೆ ಎಲ್ಲ ಮುಗಿಸ್ತೀವಿ. ದೇವಸ್ಥಾನ ಗವಿ ಅಂದರೆ ಬೆಟ್ಟದ ಕೆಳಗಡೆ ಇರೋದು, ಒಂದು ಗುಹೆ ಥರ ಇದೆ, ಅದರೊಳಗಡೆ ದೇವಸ್ಥಾನ ಇರೋದು. ನಾವು ಪೂಜೆ ಎಲ್ಲ ಮುಗಿಸ್ತೀವಿ. ಮತ್ತು ಇಲ್ಲಿಂದ ಸ್ವಲ್ಪ ದೂರದಲ್ಲೇ ನೂರನ್ ಸ್ವಾಮಿ ಮಠ ಅಂತಿದೆ ಅಂತ ಹೇಳಿದ್ರು, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಮೈಸೂರು ಮಹಾರಾಜರು ತಾವು ಆಳಿರೋಂಥ ಸಂಭವ ಅವೇ ಇಲ್ಲಿ ಲಿಂಗೈಕ್ಯ ಆಗವ್ರೆ. ಮತ್ತು ಏನೇನೋ ಪವಾಡಗಳು ನಡೆದಿರೋರು ಕೂಡ ಲಿಂಗೈಕ್ಯ ಆಗವ್ರೆ.
ಎಟ್ಟೆಣ್ಣೆಲಿ ಎಟ್ಟೆಣ್ಣೆಲಿ ಸಕ್ಕರೆ ಮಾಡಿದ ಎಟ್ಟೆ
ಹಾಂ, ಅದು ವಿಷ ತಿಂದರೆ ಸತ್ತೋಗ್ಬಿಡ್ತಾರೆ ಹೆಣ್ಣು.
ಆ ಎಣ್ಣೆಲಿ ಅಡಿ ನೂರಾಳಿಗೆ ಕೋಟಿ ಲಿಂಗಲಿಗೆ.
ಆ ಒಂದು ಹಣ್ಣಿಂದ ಸಕ್ಕರೆ ಮಾಡಿ
ಹಾಂ,
ಒಂದು ಮುದ್ದೆನ ನೂರು
ಸ್ಟೋರಿ ಹೇಳಕ್ಕ.
ನೋಡು.
ನೂರೊಂದು ಸ್ವಾಮಿ ಬೆಟ್ಟ ಅಂದ್ರೆ ತುಂಬಾ ವಿಶೇಷತೆಗಳಿದೆ. ಇದು ಸಹ ನೂರೊಂದು ಸ್ವಾಮಿ ಬೆಟ್ಟ. ಹಾ, ನೂರೊಂದು ಸ್ವಾಮಿ ಬೆಟ್ಟ ಅಂತಾರೆ. ಮಂಡ್ಯ ಮಠ, ದೇಗುಲ ಮಠಕ್ಕೆಲ್ಲ ಏನು ಕಂಟ್ರೋಲ್ ಇರೋ ಮಠ ಇದು. ಯಾಕಂತ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಯಾಕಂದರೆ ರೋಡು ಹೇಳು ಜಯನಕ್ಕ, ಹೇಳು ಏನಂತ.
ಸಾಮರ್ಥ್ಯ ಹಾಂ, ದೇವರು.
ಇರು, ನಂಗೆ ಗೊತ್ತಿಲ್ಲ ಕಣೆ.
ಇಲ್ಲಿ ನೂರನ್ ಸ್ವಾಮಿ ಬೆಟ್ಟದಲ್ಲಿ ನೂರ ಒಂದು ಗುಹೆಗಳಿದ್ದಾವೆ ಅಂತ ಹೇಳ್ತಾರೆ. ಹಾಗೆಯೇ ಹಿಂದಿನ ಕಾಲದಲ್ಲಿ ಬಂದ್ಬಿಟ್ಟು ಒಂದು ಮುದ್ದೆನ ನೂರ ಒಂದು ಜನಗಳಿಗೆ ಆಹಾರವಾಗಿ ಕೊಟ್ಟಿದ್ರಂತೆ. ಆಗ ಹಸ್ದು ಬಂದವ್ರಿಗೆ ಮಠದಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲದೆ ಇರುವ ಸಮಯದಲ್ಲಿ ಒಂದು ಮುದ್ದೆನ ದೇವ್ರ ಪ್ರಸಾದ ಅಂತ ಹೇಳ್ಬಿಟ್ಟು ಎಲ್ರಿಗೂ ತುತ್ತು ಮಾಡಿ ಕೊಟ್ಟಾಗ ಅದು ನೂರ ಒಂದು ಜನರಿಗೆ ನೂರ ಒಂದು ಜನರಿಗೆ ಆಹಾರ ರೂಪದಲ್ಲಿ ಹಂಚ್ತಾರೆ. ಇದು ಇಲ್ಲಿ ದೇವಸ್ಥಾನದ ಪವಾಡ ಆಗೈತೆ. ಮತ್ತು ಹೇಳ್ಬೇಕಂತಂದರೆ ಎಳ್ನೀರಲ್ಲಿ ದೀಪ ಉರಿಯೋದಂದ್ರೆ ಅಷ್ಟು ಸುಲಭ ಅಂತ ಏನಲ್ಲ. ಮಠದಲ್ಲಿ ಗುರುಗಳಾದ ಸ್ವಾಮಿಗಳೇನಾದರೂ ಲಿಂಗೈಕ್ಯರಾದರೆ ಅವ್ರನ್ನ ಗದ್ದಿಗೆ ರೂಪದಲ್ಲಿ ಅಲ್ಲೇನೇ ಮಣ್ಣು ಮಾಡ್ತಾರೆ. ಮತ್ತು ಇದು ಬಂದ್ಬಿಟ್ಟು ಮಠದ ಒಳಗಡೆ ಇರೋದು. ತುಂಬ ಚೆನ್ನಾಗಿತ್ತು. ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆನೂ ದಾಸೋಹ ನಡೀತಾನೆ ಇರುತ್ತೆ. ಹಸಿದು ಬಂದವ್ರಿಗೆ ಒಂದು ತುತ್ತು ಊಟ ಆದರೂ ಹಾಕಿ ಕಳಿಸ್ತಾರೆ. ಅದು ಪುಣ್ಯ ಮಾಡಿರಬೇಕು ಇಂಥ ಸ್ಥಳದಲ್ಲಿ ಊಟ ಮಾಡಬೇಕಂದ್ರೆ. ಮತ್ತು ಇನ್ನೂ ದೇವಸ್ಥಾನ ಇಂಪ್ರೂವ್ ಮಾಡ್ತಾನೆ ಇದ್ದಾರೆ. ಬರೋ ಭಕ್ತಾದಿಗಳಿಗೆ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿರಿ ಅಂತ ಹೇಳ್ತಾರೆ.